Welcome back to my channel. ಬನ್ನಿ ಇವತ್ತಿನದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ನಮಗೂ ಒಂದು ದೋಸೆ ತಗೋಬೇಕಾಯ್ತ್ರಿಪ್ಪ, ಅಂಗಡಿ ಬಂದಿದ್ವಿ ನಾವು. ಇಲ್ಲಿ ಬರ್ಬರ ಮಟ್ಟ ನಮ್ಮ ನಜ್ಮನ್ ಹೊಂಟಿದ್ರು. ನಜ್ಮನ್ ಅದ್ರಾಗ ಮತ್ತೆ ನಿಂತ್ಕೊಂಡ್ಲ. ಬಾಳೆಹಣ್ಣು ತಗೋಕ್ ಬಂದ್ರನ?
ಹಾ, ಹೋಗ್ಬರ ತೋರಿ.
ಹ್ಞೂ ಹಾಂ, ಹೋಯ್ ಬರ್ರಿ ಹೋಯ್ ಬರ್ರಿ. ಅವ ಅಮ್ಮ ಯಾ ಗುಂಡ, ಹಾಂ ಕೊಡ್ತೀನಿ. ಹೇ ಗುಂಡ, ನಮ್ಮ ಹಿರಮ್ ನೋಡ್ರಿ ಇಲ್ಲಿ. ನಮ್ಮ ಹಿರಮ್ ಈಗ ಮದ್ವೆ ಮಾಡಕತ್ತಾರ ನಮ್ಮ ಸನಂದ. ಎಷ್ಟು ಚಂದ ರೆಡಿ ಆಡಕ್ಕೆ. ನನಗೊಂದು ಇದು ಬೇಕಂತ ಹೇಳಿದ್ನಲ್ರಿ, ತೊಗೊಂಡು ಬಂದೆ ರೀ ಇದನ್ನ ಮನೆಗೆ. ನಮ್ಮ ಆರಿಫನ್ ಬಾಂಡೆ ತಿಕ್ಕಾಕತ್ಲ. ನಾಷ್ಟ ಏನು ಮಾಡಿದ್ಮ? ತಕೋಬಾ ಬಿಡು ಮಮ್ಮಿ ಅಂತ. ಯಾಕಂದ್ರೆ ಹುಡುಗರು ಎಲ್ಲಾರು ಬರಾಕತ್ ಬಿಡ್ರಿ ನಮ್ಮ ಮನೆಗೆ ರೀ. ನೀವೆಷ್ಟು ಇಷ್ಟಪಡ್ತಿರ್ಬೇಕು ಅದಕ್ಕಿಂತ ಡಬಲ್ ನಾವು ಇಷ್ಟಪಟ್ಟು ಸಾಕ್ತೀವಿ ತಗೋರಿ ಅಂತ್ರಿ. ಮತ್ತೆ ಈಗ ಹಿಂಗೆ ಮಾಡೋದಕ್ಕೆ ಅದು ಬೆಕ್ಕು ಎಲ್ಲಿ ಬೇಕಲ್ಲಿ ತೊಗೊಂಡು ತೊಗೊಂಡು ಓಡಾಕತ್ ಬಿಡತ್ರಿ. ನಮ್ಗೆ ಕೊಡಾಕ ಮನ್ಸಾಗಲ್ರಿಪ್ಪ ಅವನ್ನ. ಇನ್ಫೆಕ್ಷನ್ ಆಕೈತಿ ತಿಳ ಎಮ್ಮ.
ಕೇಳ ಕೇಳ ಸಣ್ಣ ಸಣ್ಣಕ್ಕಾಗಲ್ಲ ಪಾಪ. ಅವು ಏನು ಮಾಡ ಮಮ್ಮಿ ಮರಿ. ಏ ಬಿಡ್ರಿ ಬಿಡ್ರಿ ನನಗೆ ಬಿಡ್ರಿ ನನಗೆ ನೋಡಿಲ್ಲ ಬಂತು ನೋಡಲ್ಲ ಆಗಲಿ.
ಬಂತನ ಎಲ್ಲೈತಿ?
ಏ ನೋಡಿಲ್ಲ ಹೆಂಗೆ ಮಾಡತೈತಿ ಇದು.
ಹೋಗ್ ಕಡಿ ಹೋಗಕೀಗೆ ಅಂಟ್ರಿ ಬಿಡ
ಅದು ನೋಡಿಲ್ಲ ಅದ.
ಬಿಡ.
ಹಾಂ ಹೋಗು. ಇದು ಚಂದ ಐತಿ ಮಮ್ಮಿ. ಇದು ಸುಮ್ಮನೆ ಇರ್ತೈತೆ ನನ್ನ ಕಡೆ ಇದು.
ಹ್ಞೂ
ಏಯ್
ತಾಯಿದ ಅವಾಜ್ ಕೇಳಕಾಯ್ತಲ್ಲ, ಅದಕ್ಕೆ ಹಂಗೆ ಮಾಡಕಾಯ್ತದ. ತಾಜ್ನವ್ರಿಗೆ ಹೋಕ್ಕೇನ್ರಿ, ಯಾಕಂದ್ರೆ ಅಮ್ಮರು ಇರಂಗಿಲ್ಲ ರೀ, ಅಮ್ಮರು ಗೋಪು ಕೊಪ್ಪು ಈಗ. ಹಾಗಾಗಿ ಸಾನಿ ಅಂದ್ ಇದು ಬಂದೈತ್ರಿ, ಆಕಿದು ಆರ್ಡ್ರ್ ಮಾಡಿತ್ರಿ ಇಲ್ಲೇ ನಮ್ಮ ಫೋನಿಗಿಂತ ಆರ್ಡ್ರ್ ಮಾಡಿದ್ರಿ ಆಕಿ. ಅವ್ರ ಅಕ್ಕರಿಗೆ ಹೇಳಿ ಇದನ್ನು ಅಂಗೀರಿ ಅದು ಬಂದೈತಿ, ಅದನ್ನು ಹೋಗಿ ಕೊಡ್ಬೇಕಂದ್ರೆ ಅರ್ಶಿನ ಕೃಪ ಮತ್ತು ಎಲ್ಲರೂ ಮಾತಾಡ್ಕೊಂಡ್ರಿ ಇವ್ರು ಅಕ್ಕ ತಂಗಿಯರು ಅಷ್ಟ್ರು ಅಕ್ಕ ತಂಗಿಯರು ಎಲ್ಲರೂ ಮಾತಾಡ್ಕೊಂಡು ಎಲ್ಲರೂ ಮಿಶೋದೊಳಗೆ ಆರ್ಡ್ರ್ ಮಾಡಿ ಮಾಡಿ ತರ್ಸ್ಯಾರ ಇವ್ರು. ಅದನ್ನೊಂದು ಹೋಗಿ ಕೊಟ್ಟು ಒಂದು ಸ್ವಲ್ಪ ಕೆಲಸ ಐತ್ರಿ ಅಲ್ಲಿ, ಹಂಗೆ ಹೋಗಿ ಬರ್ತೀನಿ ನೋಡ್ರಿ. ನಮ್ಮ ಸಾನಿ ಅನ್ನಂಗಿರಿ ಇದು ನಮ್ಮ ಸುಮನ್ ಬಿಚ್ಚಿ ತೋರಿಸ್ತಾಳ್ರಿ, ನಾವು ಓಪನ್ ಮಾಡಿ ಹೆಂಗೈತೆ ಅಂತ ಹೇಳಂದು. ನಮ್ಮ ಅರಿಪಂದು ಓಪನ್ ಮಾಡೀನಿ, ಆದ್ರೆ ಇದು ಅರ್ಶಿ ಅಂದು ಓಪನ್ ಮಾಡಿ ನೋಡಿ ಹಂಗೆ ನಾನಲ್ಲ.
ಹಾಂ
ಆಕಿದ್ ಭಾಳ ಚಂದ ಐತೆ ಅರ್ಶಿ ಅಂದು, ಅರ್ಶಿ ಅಂದ್ ಮಸ್ತ್ ಐತ್ರಿ.
ಭಾಳ ಚಂದ ಐತೆ.
ಎಲ್ಲಿ ಟಾಯನ್ ಆಕಿ
ಆಕೆ ಬರ್ತಾಳ ತಗೋ ಸಾಯಂಕಾಲ.
ಆಕಿ ನಾಪತ್ತೆನ ಮಾಡ್ಯಾಳ ಅದನ್ನ ಹಂಗೇನ ಇಲ್ಲೇ ಇಟ್ಟು.
ಅದು ಹಂಗೇನು ಹಿಡಿಬೇಕಲ್ಲೇ ಸ್ವಲ್ಪ.
ಹೌದನ? ಏವ ಆಕಿ ಕರೆಕ್ಟ್ ಹಾಕೊಬಿಡಿ, ಉದ್ದದ ಇದ್ದದಾಳ ಆಕಿ. ನಿಂದು ಕರೆಕ್ಟ್ ಆಕೈತಿ. ಡಿಸ್ಕ್ ಪ್ಯಾಚ್ಗೆ ಹೋಗ್ಬೇಡ್ರಿ ಒಂದು ತಾಸೆ ಇದು ಊಟಗಳಕ ಅವನ್ನ ಯಾಕೆ ಹಿಡ್ಕೊಂತೀರಿ ಅದಿಲ್ಲ? ಹ್ಞೂ ಹಿಡ್ಕೊಳ್ಬೇಕನ? ಬಂದೆ ನಾನು ತಾಜ್ನಗರಕ್ಕೆ. ಇಲ್ಲಿ ನಮ್ಮ ಜೈರಾರ್ ಇದು ಹಾಕ್ಯಾರ ನೋಡ್ರಿ ಮಷೀನ್ಗೆ.
ಏನ್ ಹಾಕ್ಯಾರ?
ನನಗೆ ಇದು ಎಂಬ್ರಾಯ್ಡ್ರಿ ಹಾಕಾಕ ಬ್ಲೌಸ್ ಹಾಕ್ಯಾರ.
ನಾ ಏನ ಮಿಷಿನ್ ಕಂಜೂಸ್ ಆಗೈತ ಕೆಟ್ಟ ನೀ ಹೇಳಪ್ಪ ಕ್ಲಿಯರ್ ಆಗಿ ನಮಗ.
ನಂದು ಇನ್ನೊಂದು ಬ್ಲೌಸ್ ಇತ್ತು ನೋಡಿ, ಸುಮ್ಮನೆ ಹಾಕಿಸ್ತಿದ್ದೆ. ಈಗ ಎಷ್ಟು ಚೆನ್ನಾಗಿ ಅದು ಸಾದಾ ಹೊಲ್ಕೊಂಡ್ಬಿಟ್ಟಿವಿ ನಾವು ಬ್ಲೌಸ್ ಅವನ್ನ.
ದೋರ ಇಲ್ಲ ಮತ್.
ನಾವು
ಇವು ತೊಗರಿ
ತೊಗರಿ ಜವರಿ ತೊಗರಿ ಅವು ಫಾರಮ್ನಲ್ಲ. ಇವನ್ ತಿಂತೀಯನ?
ಉಪ್ಪನ್ಯಾಗ ಕುದ್ಸೇವೆ ತಿನ್ಬೇಕು
ಹೌದನ?
ಸೋಫಿಯಾನ್ ಮಗ ಏನೇನ್ ಕೇಳ್ತಾನ ಏನು ಗೊತ್ತಿಲ್ಲ ಚಚಿ, ಅಷ್ಟು ವೆರೈಟಿ ವೆರೈಟಿ ಕೇಳ್ತಾನ.
ಇವು.
ಎಲ್ಲಾರು ನಮ್ಮ ಫ್ರೆಂಡ್ಸ್ ಕೇಳಿದ್ರು ಏನಾದ್ರೂ ವಿಶೇಷನಾ ಅಂತ ಹೇಳಂದ ಹೇಳೇ ಬಿಟ್ಬಿಡ ಅಕ್ಕ.
ಹಾ ವಿಶೇಷ ಐತಿ ಸೋಫಿಯಾನ್ದೀಗ.
ಹ್ಮ್
ನ್ಯೂ ಇಯರ್ ಗಿಫ್ಟ್ ಇದು.
ನ್ಯೂ ಇಯರ್ ಗಿಫ್ಟನ?
ನೀವ್ಯಾರಿಗ ಒಂದ್ ಸುದ್ದಿ ಹಬ್ಸ ನೋಡಕ್ಕಿ.
ನ್ಯೂ ಇಯರ್ಗೆ ಒಂದು ಸುದ್ದಿ ಹಬ್ಸಿಲ್ಲ ನಮ್ಮ ಜೇರ.
ಹಾ, ನಮ್ಮ ಮನಿಗೆ ಇನ್ನೊಂದು ಇದು ಬರ್ತೈತಿ ಮೆಂಬರ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ.
ಹ್ಮ್ ಹೊಸ ಅತಿಥಿ ಬರ್ತಾರ.
ಕಮ್ಮಿ ಆಗಿದ್ಯಾ ನೀವ್ ಇಷ್ಟ್ ಜನ?
ಹ್ಮ್ ಯವ್ವ, ನಾವು ಕಡಿಮೆ ಆಗ್ಬಾರ್ದು ನೋಡ್ವಾ, ಬೆಳ್ಕೊಂತ ಹೋಗ್ಬೇಕು.
ಹ್ಮ್
ನಮ್ಮ ಫ್ಯಾಮ್ಲಿ ಹೆಂಗಾಗ್ಬೇಕಂದ್ರ ನಮ್ದು ಎಲ್ಲ ನ್ಯೂಸ್ ಒಳಗೆ ಬರ್ಬೇಕು.
वो हाथ पानी पानी छुटता था सुट्टे खाते समय.
ನ್ಯೂಸ್ ಒಳಗೆ ಬರಂಗ ಆಗ್ಬೇಕು ನಮ್ಮ ಫ್ಯಾಮ್ಲಿ. ಮಸ್ತಾಗಿ ನೋಡಿ ಇವ.
ಚಲೋ ಇಲ್ಲ.
ಹ್ಮ್ ಚಲೋ ಆಗ್ಯ ನೋಡು.
ಜವಾರಿ.
ಟೈಮ್ ಅಲ್ಲಿ ಎರಡೂವರೆ ಆತು. ಟೈಮ್ ಹೋಗಿದ್ದ ಗೊತ್ತಾಗಲ್ಲ ನೋಡಿ ಇಲ್ಲಿ. ಇಲ್ಲಿ ಬಂದ ಅಂದ್ರೆ ಹಂಗಾರಿಪ್ಪ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ ನಮ್ಗೆ. ಇವ್ರ ಮಾತಿನೊಳಗನ ಹೋಗ್ಬಿಡ್ತಾರೆ. ಇವ್ರು ಮಾತಾಡೋದ್ರೊಳಗೆ ಇವ್ರು ಬಾಯ್ ತಕ ಹಿಂಗೆ ಕುತ್ಕೊಂಡ್ಬಿಡದ ನಾವು. ಇವ್ರ ಇವ್ರ ಮುಂದ್ರಿ ಇವ್ರು ಮಾತಾಡಕ್ಕೆ ಬಿಡಂಗಿಲ್ಲ ಅಕ್ಕ ತಂಗಿಯರ್ ಇವ್ರು ಹಂಗದಾರ ಇವ್ರು.
ಬಾಯ್ ಸತ್ತವ್ರಿಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ
ಹಾ ಬಾ, ನಾವ್ ನೋಡಿದ್ರೆ ಬಾಯ್ ಸತ್ತಾರ ಇದೀವ್ರಿ ಅಕ್ಕ ತಂಗಿ.
ನೀವಲ್ಲ, ನಾವ್ ಬಾಯ್ ಸತ್ತರದೇ ಅಕ್ಕಂದ್ಯಾರ.
ಏನಿಲ್ಲ, ನಾವಿಬ್ರು ಅಕ್ಕ ತಂಗಿ ಬಾಯ್ ಸತ್ತಾರ ಕುಂತೀವಿ ಅಂದ್ರೆ ಅಷ್ಟು ಮಾತಾಡ್ತೀರಿ ನೀವು.
ಆ
ಹಾ ಮಾತಾಡದ್ರಿ ಭಾಳ ಸೈಲೆಂಟ್ ಬಾ ನಾವು.
ಸೈಲೆಂಟ್ ಕಿಲ್ಲರ್ಸ್ ನೀವು.
ನಾವ್ ಎಷ್ಟು ಸೈಲೆಂಟ್ ಇದೇವೆ ಅಂತಂದು ನಮ್ಮ ಫ್ರೆಂಡ್ಸ ಹೇಳ್ತಾರೆ ಎಲ್ಲರೂ.
ಏ ಹೌದೌದು,
ಹ್ಮ್ ಹೆಂಗದೀವಿ ಅಂತ ನಮ್ಮ ಅಪ್ಪನ ಬಗ್ಗೆ ಮನ್ ಕಮೆಂಟ್ ಮಾಡ್ಯಾರ, ನಿಮ್ಮ ರೇಷ್ಮಾ ಅಪ್ಪ ಅವರು ಭಾಳ ಸೈಲೆಂಟ್ ಅದಾರ್ರಿ ಅಂತೇಳಿ.
ಏ ಹೌದು, ಅದ ಅದ್ರಾಗ ಎರಡು ಮಾತಿಲ್ರಿ, ಬಾಳ್ ಸೈಲೆಂಟ್.
ಅದ್ರಾಗ ಎರಡು ಮಾತ ಇಲ್ಲ. ಹಾ ಭಾಳ ಸೈಲೆಂಟ್ ಅದಾರ್ರಿ ಅಂತೇಳಂದ.
ಹಾ
ಮತ್ತು ಅಕ್ಕ ತಂಗಿಯರು ಎಲ್ಲರೂ ಭಾಳ ಇದದಿರಿ ನೀವು ಅಷ್ಟ್ರು ಅಂತೇಳಂತ. ನೀವಲ್ಲ ನಾವು.
ನಿಮಗ ಏ ಅಲ್ಲ, ತಪ್ಪು ಕಮೆಂಟ್ ಮಾಡ್ಯಾರ ಅವ್ರು.
ಹ್ಮ್ ತಪ್ಪು ಕಮೆಂಟ್ ಮಾಡ್ಯಾರಂದೆ?
ಹಾ
ಏನಿಲ್ಲ, ಕರೆಕ್ಟ್ ಹಾಕ್ತಾರ ಕಮೆಂಟ್.
ನಾವು ಸೈಲೆಂಟ್ ಇದ್ದವ್ರು.
ಹ್ಮ್ ಹೌದನ?
ಹಾ
ಹೌದೌದು. ಈಗ ಫೋನ್ ಸ್ಟಾರ್ಟ್ ಇಡ್ಬೇಕಾಗಿತ್ತು ನಾನು ಎಲ್ಲರ ಒಂದ್ ಕಡೆ, ಗೊತ್ತಾಕಿತ್ತ ಲೈವ್ ಹೊಕ್ಕಿತ್ತ.
ಲೈವ್ ಹೋಗಿದ್ದೇನೆ.
ಇಲ್ಲಿ ನಾನು ಮತ್ತೆ ಸುಲ್ತಾನಾರ್ ಮನೆಗೆ ಬಂದೆ ರೀ. ನಮ್ಮ ನಜ್ಮಾ ಬೆಳಗ್ಗೆ ಹುಡ್ಕೊಂಡ್ ಬುರ್ಕ ಬಿಚ್ಚಾವಲ್ಲನ್ರಿ ಇನ್ನ. ಆಕಿದ ಅಡ್ಡಾಡ್ದ ಅಡ್ಡಾಡಿದ್ರಿ ಮದಿ ಮಾಡಾಕತ್ತಾರ ಮತ್ತೆ ಆಕಿನೂ ಸಹನ ಅಂದ್ರಿ, ಮತ್ತೆ ಅಡ್ಡಾಡದ್ ಬ್ಯಾಡ್ರಿ.
ಹ್ಞೂನ್ರಿಪ್ಪ, ಅದ್ರಾಗ ನಮ್ ಜೀವದ್ ನಮ್ಮ ಅತ್ತಿ ಮಗಳಕಿ.
ಹಾ ಜೀವದ ಅತ್ತಿ ಮಗಳ್ರಿ ಆಕಿ. ಒಬ್ಬೇಕೆ ಮಗಳದು. ಇನ್ನ ಬೇಕಿರಿಲ್ಲ, ಇನ್ನ ಬೇಕಿ ಮದಿಗೆ ಬಂದ್ರ ಆತ್ ಬಿಡು ಅಂತಂದ್ರ ಒಬ್ಬೇಕೆ ಅದಾಳ್ರಿಪ್ಪ. ನಮ್ಮ ಅತ್ತಿ ಮಾತ್ರ ಯಾಸ್ಮಿನ ಬಂದಾಳ್ರಿಪ್ಪ ಮದ್ವಿಗೆ ನೋಡ್ರಿಲ್ಲಿ.
ಯಾಕೆ ಚಂದ ಅವನ.
ಹಾ
ಕಾಲ ಹೊಸ
ನಮ್ಮ ಆಸಿಫ್ನ ಬಂದ್ರಿ, ಅವ್ರಂದಿಬ್ರು ಬಂದ್ಬಿಟ್ರಿಲ್ಲ. ನಮ್ಮ ಆಸಿಫ್ ಬಂದಂದ್ರ ಆ ಕಡೆ ಹೋಗ್ತಾನೆ ಅವನು. ನೋಡಿ ಮಕನ ಮುಚ್ಕೊಂತಾನ ಮತ್ತ.
ಸುಂದ್ರ ಅವ ಸುಂದ್ರ.
ಇವ ಹೋಗ್ ಬರ್ತೀನಿ ತಗೋರಿ ಬಾ. ನಾವನ
ಏ ಕುಂದ್ರ, ಹೋಗಂತ ಏನ್ ಮಾಡ್ತೀವಿ?
ಏನ್ ಇತ್ತಿಲ್ಲ ಮಾಡಿದ್ವಿ, ಸುಮ್ಮನೆ ಬಂದೆ ಅಲ್ಲಿದ್ದಲ್ಲಿ ಸುಮ್ಮನೆ ಕುತ್ಕೊಂಡ್ವಿ.
ಇರ್ಲಿ ಬಿಡು, ಕೆಲಸ ಇದ್ರ.
ಹಾ ಕೆಲಸ ಇದ್ನಿ ಅಂದ್ರ ಇದಾಕೈತಿ ಮಾಡಾಕ, ಮಾಡ್ಬೇಕಂತ ಅನ್ನೋದು ಹಂಗಾಗಿರಿ.
ಅಯ್ಯ ಹೊಂಟ್ಲ ಮದುಮಗಳು.
ಮದ್ವೆ ಕಳಿಸ್ಬಿಡೋದು.
ಮದ್ಮಗಳ ಅದಾಳ ಆಕಿ ಬೇಸಂತಪ್ಪ.
ಹ್ಞೂ ಸಾಮಾನು ಹೊಕ್ಕವು. ಈಗ ಯಾರು ಹಾಲ್ನ್ಯಾಗ ಪಾಲ್ನ್ಯಾಗ ಇಡ್ತಾರ, ಎಲ್ಲ ಅಲ್ಲೇ ಹೋಗ್ಬಿಡ್ತ.
ಅವ್ರು ಇರಂಗಿಲ್ಲ, ಇರಬಾರ್ದಂತ ಇವ್ರು ಅದಕ್ಕೆ ಬಡ ಕೊಟ್ಟು ಕಳ್ಸಾತಂತ ಇವ್ರು.
ಹಾಂ ಹ್ಞೂ ಕೊಟ್ಟು ಕಳಿಸ್ಬಿಡೋದು. ಗಾಡಿ ಬಂತ ಈಗ ಹೋಗ್ಬಿಡ್ತಾವ. ಈಗ ಎಲ್ಲ ಸಾಮಾನು ಗಿಮಾನೆಲ್ಲ ಹಾಕ್ಸಿದ್ದೆ ಅದೆಲ್ಲ ಮುಗಿತಾ ಈಗ ಹೋಗ್ಬಿಡ್ತಾವ. ಏನ್ರಿ ಕೆಳಗ್ರಿ
ತಡಿ ಬಾಂಡೆ ಸ್ವಲ್ಪ.
ಎಲ್ಲರ ಕೆಲಸದೊಳಗ ರೀ. ನಾನು ಆಗಲೇ ತೊಗೊಂಡಾಗ ಇನ್ನೂ ಸ್ಟಾರ್ಟಿಂಗ್ ಹಾಕಿದ್ರಿ ಅವರು. ಇವಾಗ ನೋಡ್ರಿ ಅಲ್ಲಿ ಒಂದು ಕಡೆಯಲ್ಲಿ ಮುಗೀತು. ಹ್ಞೂ ಮತ್ತೆ ಈ ಕಡೆ ಅಲ್ರಿ ಈಗ. ನನಗೆ ಇದನ್ನ ನೋಡೋಕೆ ಭಾಳ ಇಂಟ್ರೆಸ್ಟ್ ಬಂದ್ಬಿಡದ್ರಿ. ಒಂದು ಮನುಷ್ಯ ಕುಂತ ನಾನು ಅದ್ರೊಳಗೆ ಅವರ ಹೊಳ್ಯಾಡ್ಸ್ತಾರ ನನ್ನಂಗೆ ಇದು ನೋಡ್ರಿ.
ತಿಳ್ಕೊಂಡ
ಇದು ನನಗೆ ಆಗಲೇ ಗೊತ್ತಾಗಿಲ್ರಿಪ್ಪ, ಇದು ಏನೋ ಟ್ರಯಲ್ ಅಂತ ನೋಡ್ರಿ. ಟೇಸ್ಟ್ ಅಂದ್ರೆ ಟೇಸ್ಟ್ ಅಲ್ಲ ಅಂತ್ರಿ, ಟೇಸ್ಟ್ ಅಂದ್ರೆ ಬಾಡಿ ಟೇಸ್ಟ್ ಮಾಡ್ದಂತ, ಹಿಂಗಂದ್ರೆ ಇದು ಟ್ರಯಲ್ ಅಂತ.
ಏ ಟೇಸ್ಟ್ ಅಂದ್ರೆ ಮತ್ತ ಊಟ ಟೇಸ್ಟ್ ಮಾಡೋದು ಟೇಸ್ಟ್.
ಟೇಸ್ಟ್ ಟೇಸ್ಟ್
ನಮಗೂ ಅರ್ಧಂಬರ್ಧ ಇಂಗ್ಲೀಷ್ ಅದ ನಾವು ನೀನೇನು
ಅದ ಅಂತೀನಿ. ನಾವಲ್ಲ ನಸ್ರಿನಾಗ ಇಂಗ್ಲೀಷ್ ಅಲ್ಲಿಗೆ ಹಾಕಿದ್ದಿಲ್ಲ ಏನಿಲ್ಲ, ಏನಪ್ಪ ಇದು?
ನಾವು ಅರ್ಧಂಬರ್ಧ ಇಂಗ್ಲೀಷ್. ಅಯ್ಯ ಹುಡುಗರು ನೋಡಿಲ್ಲ ನೀರ್ ಚೆಲ್ಲ.
ನೀನ ಚಲಿದ್ದೀವಿ ಪಾಪ, ಹುಡುಗರ ಮೇಲೆ ಹಾಕ್ಬೇಡ.
ಇಲ್ರಿ ಈಗ ಇಲ್ರಿ ಈಗ ಹೊರಗಡೆ ಹೋದ್ರು ನೋಡ್ರಿ ಅವ್ರು.
ಮಕ್ಕಳು ಈಗ ಶಾಲಿದ್ದ ಬಂದಾವು ಎರಡು.
ತಗೋಲೆ ತತ್ತಿ ತತ್ತಿ
ನನ್ನ ಹೆಸ್ರಿನ ಮಕ್ಳು ಈಗ ಬಂದು ಶಾಲಿದ್ದ ಕರ್ಕಂದ ಈಗ ಬಂದ್ಲಕ್ಕೆ ಅಲ್ಲ ಅಂತನ
ತತ್ತಿ ಅಲ್ಲ ಅಂತಾಕೆ, ತತ್ತಿ ಅಲ್ಲ ಅಂತಾಕೆ ಕುಪ್ಪು ಅಂತಾಕೆ. ಆ
ಹೋಗೇ ಬಿಟ್ಲ ನಕ್ಕಿ.
ಮಾಡಂಗ.
ಇಲ್ಲಿ ನೋಡ್ರಿ, ನಾನು ಇದಕ್ಕೆ ಬಂದೆ ಸಾಯಿನಗರಕ್ಕೆ. ಇವು ನೋಡಿದ್ವಲ್ರಿ, ನೋಡಿದ್ರಿ ನಾನು ಹೆಂಗದವ ತಡೀವು ಅಂತೇಳಂತ ಈ ಥರ ಅದಾವ ನೋಡ್ರಿ. ಎಷ್ಟು ಬಂದೈತೆ ನೋಡ್ರಿ, ಎಲ್ಲ ಖಾಲಿ ಅದು. ಇಲ್ಲಿ ಹುಡುಗರು ನೀನು ಬರ ಮುಂದೆ ಸಾಯಿನಗರದಾಗ ಕೇಕ್ ತೊಗೊಂಬಾರಮ್ಮ ಅನ್ನಕತ್ತಾರೆ, ನಾಳೆ ಹ್ಯಾಪಿ ನ್ಯೂ ಇಯರ್ ಐತಿ ಅಂತಂದ್ರಿ. ಹ್ಞೂ ನಮ್ಮ ಅಂತ ಹೇಳೀನಿ. ನೋಡೋಣ ಯಾವ್ದು ಹೇಳ್ತೇನೆ ರಾರಿಪ್ಪ ಅಂತ ತೊಗೊಂಡು ಹೋಗ್ತೀನಿ ಅಲ್ಲಿ ಹೋಗಿ ಫೋನ್ ಹಚ್ತೀನಿ ರೀ ಬೇಕ್ರಿಗೆ ಹೋಗಿ. ಪೇಸ್ಟ್ರಿ ಬೇಕ್ರಿ ನನಗೆ. ಅಲ್ರಿ ನಾನು ವಿಡಿಯೋ ತೊಗೊಳತ್ತೀನಿ. ಹೊಸ ವರ್ಷಕ್ಕೆ ಕೇಕ್ ರೆಡಿ ಆಗ್ಯಾವ ನೋಡ್ರಿ ಆಗಲಿ ಬೇಕ್ರಿ ಒಳಗೂ ನೋಡ್ರಿ.
ಲಾಂಗ್ ಮಾಡತ್ತೆ.
ಹಾಂ ರೀ, ಬ್ಲಾಗ್ ಮಾಡಕತ್ತೀನಿ ರೀ ನೋಡ್ರಿ. ಮಸ್ತ್ ಮಸ್ತ್ ಮಾಡಿಟ್ರಿಪ್ಪ, ನೋಡಿದ್ರೆ ಬಿಡಂಗಿಲ್ಲ ಅವ್ನ ಕೇಕ್ ಹಂಗಾಗ್ಯಾವ. ಹಾಂ ಹಾಂ ನಮಗೆ ಅರ್ಧ ಕೆ ಜಿ ಕೊಡ್ರಿ, ನಮ್ಮ ಹುಡುಗಿ ಫೋನ್ ಹಚ್ತೀನಿ ತಡ್ರಿ ಯಾವ್ದು ಬೇಕಂತಂದ್ರಿ.
ಬರ್ರಿ, ಯಾವ್ದು ಬೇಕು ನೋಡಿ, ಯಾವ್ದು ಬೇಕು
ಈಗ ತೊಗೊಂಡು ಹೋಗ್ಬಿಡ್ತೀನಿ ನಾನು, ಏನಾಗಲ್ಲ ಪೇಸ್ಟ್ರಿ ತೊಗೊಂಡು ಹೋದ್ರಿ ಈಗ.
ಕೊಟ್ಟಿಡ್ರಿ ಹೋಗಿನ ಫ್ರಿಜ್ ಒಳಗೆ ಇಟ್ರಿ, ಏನಾಗಲ್ಲ.
ಹಾಂ, ಫ್ರಿಜ್ನೊಳಗೆ ಇಡ್ತೀನಿ ರೀ, ಅದಿಲ್ಲ ರೀ. ಹಾಂ ಹೇಳ್ರಿ.
ಇದು ನೂರು ರೂಪಾಯಿ ರೀ.
ಹಾಂ,
ಇದು ನಾವು ಇವತ್ತು ನ್ಯೂ ಇಯರ್ ಸಂಬಂಧ ನಲ್ವತ್ತು ರೂಪಾಯಿ ಆಫ್ ಇಟ್ಟಿರಿ, ಅರವತ್ತು ರೂಪಾಯಿ ಕೊಡ್ತೀವಿ. ಕೇಕ್ ತೊಗೊಂಡ್ರೆ ಅಷ್ಟೇ ರೀ, ಕೇಕ್ ಜೊತೆ.
ವಾವ್, ಚಲೋ ಬಿಡ್ರಿಪ್ಪ. ಹಾಂ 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 ಕೇಕ್ ಜೊತೆಗೆ ರೀ.
ಯಾವ್ದು ತೋರಿ, ಅರ್ಧ ಕೆಜಿ ತೋರಿಲ್ಲ, ಒಂದ್ ಕೆಜಿ ತೋರಿ.
ನೀವು ಮೊದಲು ಕೇಕ್ ಇಡ್ಬೇಕಿತ್ರಿಪ್ಪ, ನನಗೆ ಹಿಡ್ಕೊಂಡು ಹೋಗಿ ಗಾವ್ ಹೋಗ್ಬೇಕಲ್ರಿ ಅದು.
ಹ್ಞೂ ರೀ.
ಇದ್ರಾಗ ಇಟ್ಕೊಂಡು ಇಟ್ಕೊಂಡು ಹೋದ್ರೆ ಗಾವ್ ಹೋಗುತ್ತೆ ರೀ ಅದು.
ಇಲ್ಲ, ಇಷ್ಟೇ ಇಟ್ಕೊಂಬಿಡ್ರಿ.
ಹಂಗೆ ಹಿಡ್ಕೋಬೇಕ್ರಿ.
ಹಾ, ಇಟ್ಕೊಂಬ, ಯಾವಾಗ್ರ ಏನಾಗಿಲ್ಲ.
ಬಂದಿರಿಪ್ಪ, ನಾನು ಒಂದು ಹದಿನೈದು ನಿಮಿಷದಾಗ ಅಂದ್ರೆ ಇಲ್ಲಿ ಹದಿನೈದು ನಿಮಿಷದಾಗ ತಾಜ್ನಗರದಾಗ ರೀ ಹಂಗೆ ಹೊಂಟ್ಬಿಡ್ತೀನಿ ರೀ ನಾನು.
ಕೇಕ್ ಬರ್ಕೊಂಬಂದಿಲ್ಲ.
ಏನು ಮಾಡ್ಯಾರ ನೋಡುವ, ಇದ್ರಾಗ ಇಡ್ಬೇಕಂದ್ರೆ ಮೊದ್ಲು ಫ್ರಿಜ್ನೊಳಗೆ ಅಲ್ಲಿ ಮಟ ನೋಡ್ಕೊಂತ ಬಂದು ಒಂದದೊಂದು ನಾನು ಅದು ತೊಗೊಂಡಿದ ಮೇಲೆ ಮತ್ತೆ ಬರ ಬರ ಬಂದೀನಿ.
ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ. ಹೌದು,
ಎಲ್ಲಿ ಕರಗಿರಿಗಿತ್ತವ ಅಂತೇಳಿ ಅಯ್ಯ ಕರಗ್ತಂದ್ರೆ ಏನು ಮಾಡ್ಬೇಕು ಮತ್ತೆ ಅದನ್ನು
ಹಾಗಿದ್ರೆ ಬಿಡ್ಬೇಕು ನೀ. ವಾವ್, ಪೈನಾಪಲ್ ಫ್ಲೇವರ್ ತಂದ್ಯಾ? ಸರಿ ತಗೋ.
ಕುಲ್ಲಾಮ ಇಡ್ಬೇಕನ್ ನೋಡು ಅದನ್ನ.
ಇಲ್ಲ ಇಲ್ಲ,
ಹಾಂ ನೋಡ್ರಿ ಕೇಕ್ ಹೊಳಸ್ಲಿ ಈ ಕಡೆ.
ನೋಡು. ತಡಿ ತಡಿ, ನಾನು ನೋಡೋದು. ವಾವ್, ನೋಡಿ ಅರ್ಶಿವಾದ ಕೇಕ್ ಅಂತ ನೋಡು.
ತಗೊಬಿಡು, ನೀನು ಬೇಕು ಒಂದು ಸುರುಸೈತಿ.
ಏ ಚಲ ಏ ಪಾಪ.
ಇದು ಜೀರಾ ಅದು ಏನಿಲ್ಲ ಅಂತ, ಇದು ಅಷ್ಟ ಅಂತ. ಇದು ಒಂದು ಇನ್ನೊಂದು ಯಾವ್ದು ಅಂದ್ರೆ ಅವರು ಸೆವೆನ್ ಅಪ್ಪು, ಮಿರಿಂಡಾ ಅವಷ್ಟ ಇದು ಅಂತ ಫ್ರೀ ಅಂತ ನಲ್ವತ್ತು ರೂಪಾಯಿ ಡಿಸ್ಕೌಂಟ್.
ಹ್ಞೂ ಹ್ಞೂ
ಅದು ಕೇಕ ತೊಗೊಂಡ್ರಿಗೆ ಅಷ್ಟ ಅಂತ ಅದು.
ಅದು ಹೌದು. ಏ ಏನು ಮಾಡಿ ಬಂದ್ರಿ ಮಮ್ಮಿ?
ಹ್ಞೂ
ಹೋಗಿ ಹೋಗಿ ಏನು ಮಾಡಿ ಬಂದ್ರಿ?
ಹ್ಞೂ ಏನಿಲ್ವಾ, ಮತ್ತು ನೀವು ಗೊಪ್ಪನ ಕಪ್ಪು ಹೋಗ್ಬೇಕಂತ ಕರ್ಚಿಕಾಯಿ ಮನೆ ಮಾಡಿದ್ವಿ ಬಿಡು.
ಕರ್ಚಿಕಾಯಿ ಮಾಡಿದ್ರೆ? ಹ್ಞೂ
ಗೊಪ್ಪನ ಕಪ್ಪಕ್ಕೆ ಹೋಗ್ಬೇಕಂದ್ರಲ್ಲ ಮತ್ತು ನೀವು, ಅದಕ್ಕೆ ನಾನು ಒಬ್ಬಾಕಿ ಏನು ಕುಂದ್ರಲಿ ಅಂತಂದು ನಾನಿದು ಸುಮ್ಮನೆ ಮಗ ಅಲ್ಲಿ ಹೋದೆ.
ಹಾಂ ಹಾಂ
ಹ್ಞೂ ಹೋಗಿ ಏನಿಲ್ಲ, ಸುಮ್ಮನೆ ಕೂತ್ಕೊಂಡು ಸುಮ್ಮನೆ ಬಂದೆ ನೋಡು. ಚಹಾ ಕುಡ್ದೆ, ಚಹಾ ಕುಡ್ದು ಇಲ್ಲೇ ಊಟ ಮಾಡೋಗಿದ್ನೆ.
ಹಾಂ
ಉಣ್ಣು ಉಣ್ಣು ಅಂತಂದು ಬಡ್ಕೊಂಡ್ರು ಎಲ್ಲರೂ. ಇಲ್ಲಿ ನಾ ನಿಮ್ಮ ಬಡೆ ಮೇಲೆ ಬಿಡ ಇದು ಮಾಡೋರು ನಾ ಇಲ್ಲ.
ಹ್ಞೂ ಕಿಚಡಿ ಉಂಡು ಬಂದ್ಯಾ? ಹಾಂ, ಕಿಚಡಿ ಖಾಲಿಗಿತ್ತ.
ಹಾಂ, ಕಿಚಡಿ ಏನೈತೆ ಬಿಡು ನನಗೆ. ನನಗೆ ಹೊಟ್ಟೆ ಹಸುತ್ತಿಲ್ಲ, ಇಲ್ಲಿ ಉಂಡು ಹೋಗಿದ್ದೆ ನಾನು.
ಹಾಂ
ಹೊಟ್ಟೆ ಹಸುತ್ತ ಇಲ್ಲಿ ಊಟ ಮಾಡಿ ಹೋಗ್ಬಿಟ್ಟಿದ್ದೆ ನಾನು. ಹಾಗಾಗಿ ನಾನು ಉಂಡಿಲ್ವ ಇವ. ಆ ಇಕ್ಕಿ ಇವನ್ ಕರೆದಿ ಇದು ಮಾಡಿದ್ರು ಅವ್ರು, ಕುದಿಸಿದ್ರು ತೊಗರಿಕಾಯಿ ಅವು.
ಹ್ಞೂ
ಅವನ ಕುತ್ಕೊಂಡು ತಿನ್ನ ಬಿಡ, ಹೊಟ್ಟೆ ತುಂಬಿಡ್ತು ನಾನು. ಮತ್ತೊಂದಿಷ್ಟು ಹೊಟ್ಟೆ ಇದಾದಂಗೆ ಆತು. ಕಡ್ಡಿ ಹುರಿದಿದ್ರು, ಕಡ್ಲಿ ಅವನು ತಿಂದು ಚಹಾ ಕುಡ್ದು ಬಂದೆ ನೋಡು.
ಚಲೋ ಆತು ಬಿಡುವ.
ಏನಿಲ್ಲ, ಎಲ್ಲ ಮುಗೈತೆ, ಮಾಡೋದೇನಿಲ್ಲ. ಇನ್ನು ಮೆಹಂದಿದಿಂದ ಕೆಲಸ ಇನ್ನು.
ಹ್ಞೂ ಕೆಲಸ.
ಹ್ಞೂ ನಾಳೆ ಒಂದಿನ ಏನಿಲ್ಲ, ನಾಳೆಲಿಂತ ಕೆಲಸ ಸ್ಟಾರ್ಟ್ ಆಕವೇನು.
ಹ್ಞೂ
ಆದ್ರೆ ತಯಾರಿ ನಡೈತಲ್ಲ ಮತ್ತೆಲ್ಲ ತಯಾರಿ ಆಗ್ಬೇಕಲ್ಲ, ಎಲ್ಲ ಸಾಮಾನೆಲ್ಲ ಕಟ್ ಕಳ್ಸಾಕತ್ತಾರ ಈಗ ಮತ್ತೆ ಸಾನನ್ವ ಎಲ್ಲ ಸಾಮಾನು ಹೋದು.
ಹ್ಞೂ ಚಲೋ ಆತು ಬಿಡು.
ಹ್ಞೂ ಹೋಗ್ಯಾರ ಎಲ್ಲ ಹೋದು, ಏನಿಲ್ಲ ಈಗ ಮತ್ತೆ ಕೆಲಸ ಇನ್ನು. ಹ್ಞೂ ಮುಗೀತು. ನಿಮ್ದೇನ್ಮ ಈಗ ಬರ್ತಡೆ ಇದ್ರದ್ದು ಬರ್ತಡೆ ಅಂತ ನೋಡೋದು, ಕೇಕ್ ನೋಡಿದ್ರೆ ಬರ್ತಡೆ ನೆನಪಕ್ಕವು.
ಹ್ಞೂ ಹೊಸ ವರ್ಷ ಬಂತಲ್ಲ ಮಮ್ಮಿ ಇವತ್ತು.
ಹೊಸ ವರ್ಷ ರೀಪ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಫ್ರೆಂಡ್ಸ, ಎಲ್ಲರಿಗೂ ರೀ, ನನ್ನೆಲ್ಲಾ ಫ್ರೆಂಡ್ಸ್ಗೂ ರೀ, ಇಡೀ ಕರ್ನಾಟಕ ಜನತೆಗೂ happy new year.
ಹ್ಞೂ Happy new year ರೀ ಎಲ್ಲಾರ್ಗು.
ಹಾಂ ಹ್ಞೂ ರೀ,
ಎರಡು ಸಾವಿರದ ಇಪ್ಪತ್ತೈದು ಮರುತ ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ.
ಎಲ್ಲ ಒಳ್ಳೇದನ್ನ ತರ್ಲಿಪ್ಪ ದೇವರು ಅಂತೇಳಂದು ನಿಮ್ಮ ಜೀವನದೊಳಗು ನಮ್ಮ ಜೀವನದೊಳಗೆ ಎಲ್ಲ ಖುಷಿ ಅನ್ನೋದು ತುಂಬಿ ತುಳುಕಬೇಕ್ರಿಪ್ಪ. ಅಷ್ಟು ಖುಷಿ ಆ ದೇವ್ರು ಎಲ್ಲರ ಮನಸ್ಸಿನೊಳಗು ತರಬೇಕು, ಎಲ್ಲರ ಜೀವನದೊಳಗು ತರಬೇಕು ಅಂತ ಹೇಳಿದ ದೇವರಲ್ಲಿ ಬೇಡ್ಕೊಂತೀನಿ ರೀ ನಾನು. ಕರೀದು ಎರಡು ಸಾವಿರದ ಇಪ್ಪತ್ತಾರು ಅಂತ ಅನ್ನೋದು ಜೀವನ ಅನ್ನೋದು ಬದ್ಲಿ ಮಾಡಿಡ್ಬೇಕಂತ ಅಂದ್ ಬೇಡ್ಕೊಳ್ಳೋದು ನೋಡ್ರಿಪ್ಪ ದೇವರಿಗೆ. ಅಷ್ಟು ಬೇಡ್ಕೊಂತ ನಮ್ದು ಏನ್ರಿಪ್ಪ ಆಸೆ, ನಮ್ಮ ವಿಡಿಯೋ ಮುಂದೆ ಹೋಗ್ಲಿ, ಚಲೋ ಹೋಗ್ಲಿ ಅಂತ ಅಂದ್ ಬೇಡ್ಕೊಳ್ಳೋದಲ್ರಿ. ಹಾಗಾಗಿ ಅವ ಒಂದಿಷ್ಟು ಏನಾರ ಮುಂದೆ ಹೋತು ನಮ್ಮ ವಿಡಿಯೋ ಜಾಸ್ತಿ ಹೋದ್ವು ಅಂತ ಹೇಳಿದ್ರ ನಮ್ದು ಇದ ಎಲ್ಲ ಇದೇ ರೀತಿನೇ ಇರಂಗಿಲ್ಲಲ್ರಿ, ಎಲ್ಲ ಸ್ವಲ್ಪ ಚೇಂಜಸ್ ಆಗ್ಬೋದು. ಅದನ್ನ ಬೇಡ್ಕೊಳ್ಳೋದು ದೇವ್ರಿಗೆ. ನಿಮ್ಮ ಬಗ್ಗೆ ಆತು ನಮ್ಮ ಬಗ್ಗೆ ಆತು, ದೇವ್ರು ಒಳ್ಳೇದನ್ನ ತಗೊಂಬರ್ಲ್ರಿ ಮತ್ತು ಜೀವನ ಅನ್ನೋದು ತಿರು ಅಂತ ಅಲ್ರಿ, ಆ ಥರ ತಿರು ತಗೊಂಬರ್ಲಿಪ್ಪ ಅಂತ ಹೇಳಿ ಅಂದು ಬೇಡ್ಕೊಳ್ಳೋಣ ನಾವು ನೀವು ಕುಡೀರಿ ಫ್ರೆಂಡ್ಸ. ನಾವು ಹ್ಯಾಪಿ ನ್ಯೂ ಇಯರ್ ಸಲುವಾಗಿ ಸ್ವಲ್ಪ ಏನಾರು ಸ್ಪೆಷಲ್ ಮಾಡಬೇಕು ಅಂತೇಂದು. ಸ್ಪೆಷಲ್ ಅಂತಂದ್ರೆ ನಾವಂತೂ ಮಟನ್ ತಿನ್ನಲ್ಲ, ಮೀನೂ ತಿನ್ನಂಗಿಲ್ಲ ರೀ. ತಿಂದ್ರೆ ಅದು ಒಂದೇ ಚಿಕನ್ ಅಷ್ಟು ತಿಂತೀವಿ ನಾವು. ಹಾಗಾಗಿ ಚಿಕನ್ನ ಮಾಡಿದ್ರೆ ಆತು ಅಂತಂದು ಸ್ಪೆಷಲ್ ಗ್ರೇವಿ ಮಾಡಿ, ಮತ್ತು ಪರಾಟ ರೀ, ಪರಾಟ ರೀ, ಮತ್ತು ರೈಸ್ ಅಂತೂ ಇದ್ದೇ ಇರುತ್ತಲ್ಲ ರೀ, ರೈಸ್ ರೀ. ವೈಟ್ ರೈಸ್ ಮಾಡ್ತೀರಿಪ್ಪ, ಮಸಾಲೆ ರೈಸ್ ಮಾಡಂಗಿಲ್ಲ ರೀ. ನಾನು ಹೇಳಿದೆ ಹುಡುಗರು ಕಾಜು ಕಾಜು ರೈಸ್ ಮಾಡ್ತೀರಿ ನೋಡು ಅಂತಂದು.
ಸುಮ್ಮನೆ ನಮ್ಮ ಅಮ್ಮಾಗ ಒಂದು ಮಾಡಬೇಕು, ಮತ್ತು ನಮಗೊಂದು ಮಾಡ್ಕೋಬೇಕು. ನಮ್ಮ ಬಾಬಾಗ ಅಮ್ಮಾಗ ಬೇರೆ ಮಾಡ್ಬೇಕು ರೀ, ಮತ್ತು ನಮಗೆ ಬೇರೆ ಮಾಡ್ಕೋಬೇಕು. ಹಂಗೆ ಆಗ್ಬಿಡುತ್ತೆ. ಅದಕ್ಕೆ ಎರಡು ಎರಡು ಥರ ಎಲ್ಲಿ ಮಾಡೋದಮ್ಮ, ವೈಟ್ ರೈಸ ಮಾಡಿಬಿಡೋಣ. ಮತ್ತು ಇನ್ನು ಒಗ್ಗರಣೆ ಅನ್ನ ಸಣ್ಣ ಅಪ್ಪನ ಮದಿ ಮುಗಿಯೋ ಮಟನ ಐತೆ ಐತೆ ತಿನ್ನೋದು ಅನ್ನಕತ್ತಾರ ಹುಡುಗರು. ಆಯ್ತು ಬಿಡಮ್ಮ, ನೀವು ಹೇಳೋದು ಕರೆಕ್ಟ್ ಐತಿ, ಅದನ್ನು ಮಾಡಿರಿ ಅಂತ ಹೇಳಿದೆ. ನಮ್ಮ ಹರ್ಷಿಯ ಮಾಡ್ತಾಳ್ರಿಪ್ಪ ಗ್ರೇವಿ. ಮಾಡ್ತೀಯ ಹರ್ಷಿಯ?
ಹಾಂ.
ಹಾಂ, ಹರ್ಷಿಯ ಮಾಡ್ತಾಳ್ರಿ, ಸ್ಪೆಷಲ್ ಗ್ರೇವಿ ಮಾಡ್ತಾಳ್ರಿ ಈಕಿ. ನಾನು ಪರಾಟ ಪರಾಟ ಮಾಡೋದಂತಂದ್ರೆ ಏನಿಲ್ಲ ರೀ, ಅಂಗಡ್ಯಾಗ ತರಿಸ್ಬೇಕು ಈ ಸಲ ಅಂತಂದ್ರಿ. ಅಂಗಡಿ ಒಳಗೆ ತರಿಸಿ ಪರಾಟ ಬೇಯ್ಸ್ಕೊಂಡು ತಿನ್ಬೇಕಂತಂದು. ಯಾಕೋ ನಮಗೂ ನಾವಂತೂ ತಂದೇ ಇಲ್ರಿ ಒಟ್ಟು. ನೋಡ್ತೀರಿ ನೀವು, ಇಷ್ಟು ವರ್ಷ ಆತು ನೀವು ನೋಡಾಕತ್ತ ನಮ್ಗೆ, ನಾವು ಪರಾಟ ತಂದೇ ಇಲ್ಲ ರೀ. ಹಾಗಾಗಿ ಅಂಗಡಿಯಾಗಿಂದ ನೋಡಬೇಕು ಅಂತೇಳಂದು ಅನ್ಸಾತೈತ್ರಿ. ಅದಕ್ಕೆ ಈ ಸಲ ಅಂಗಡಿಯಾಗಿಂದ ಪರಾಟ ತೊಗೊಂಬಂದು ಅದು ಬೇಸೋದು ಅಷ್ಟೇ ಇರುತ್ತೆ ಅಂತ್ರಿ. ನೋಡೋಣ ಹೆಂಗಿರ್ತಾವೆ ಏನಂತೇಳಂದ್ರಿ, ನಾವು ಒಮ್ಮೆ ಟೇಸ್ಟ್ ಮಾಡ್ಬೇಕಂತ ಅನ್ಸಾಕೈತ್ರಿ ಅದನ್ನು. ಹಾಗಾಗಿ ತೊಗೊಂಬರ್ತೀನಿ ರೀ. ವೈಟ್ ರೈಸ್ ಅದಂತೂ ಹುಡುಗರು ಮಾಡೇ ಮಾಡ್ತಾವ್ರಿ. ಈಗ ಹೋಗಿ ಅಮ್ಮಾಗ ಚಾ ಕೊಟ್ಟು ಬರ್ತೀನಿ ರೀ ನಾನು. ಟೈಮ್ ಆರೂವರೆ ಆತು, ಅಂಗಡಿ ಹಚ್ಚಾರಿ ಅಮ್ಮ. ಚಿಕನ್ ಗ್ರೇವಿಗೆ ಸ್ಪೆಷಲ್ ಅಂತ ಹೇಳಿದ್ರೆ ಉಳ್ಳಾಗಡ್ಡಿ, ಅಲ್ಲ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ರೀ, ಮತ್ತು ಕೊತ್ತಂಬರಿ ಸೊಪ್ಪು ಇದು ಬೇಕು ರೀ. ಏನವು ಗೋಡಂಬಿ ಮತ್ತು ಇದು ಬಾದಾಮಿ ಹಾಕಿ ಮಾಡ್ತಾ ಅಂತ್ರಿ ಈಕಿ ಹುರಿದ್ಬಿಟ್ಟು. ಆಯ್ತು ತಗೋರ್ವ ಅಂತ ಹೇಳಿ ಅದೈತಲ್ಲ ಇದು ಮಕ್ಕ ಅದನ್ನ ತೆಗೆದು ಫ್ರಿಜ್ನೊಳಗೆ ಇಡು ಅದನ್ನು. ಅದನ್ನ ಇಡ್ಬೇಕ ಬೇಡ ಫ್ರಿಜ್ನೊಳಗೆ, ಅದನ್ನು ಇಟ್ಬಿಟ್ರಿ ನೀವು.
ಇದು ಇರ್ತದಾನೆ.
ಹ್ಞೂ, ತೆಗೆದು ಬಿಡು ಅದನ್ನು. ಕಟ್ರ ಮಾಡೋದನ್ನ ಕತ್ರಿ ತೊಗೊಂಬಂದು ಎದಕ್ಕೆ ಜಗ್ಗಕತ್ತಿದೆ ಅದು?
ತೆಗಿಬೇಕಿದೆ.
ಎಲ್ಲಿ ಕಟ್ ಮಾಡೋ ಮಟ್ಟ ಕೇಕ್ ನಿಮ್ಮ ಕೈಗೆ ದಾಕೈತೆ ಅಂತೀನಿ ನಾನು ಅದು. ಇಲ್ಲಿ ನೋಡಿರಿ ಅರ್ಶಿ ಇದು ಮಾಡಿದ್ ನೋಡ್ರಿ, ಎಲ್ಲ ಹುರಿದಾಡ್ರಿ ಈಕಿ ಅವನ್ನಷ್ಟು ಹುರ್ಕೊಂಡು ಈ ಮಿಕ್ಸಿ ಹಾಕ್ಬೇಕು. ಅಲ್ಲಿ ಚಿಕನ್ ಕುದಿಯಕ್ಕೆ ಇಟ್ಲು. ಕೊತ್ತಂಬರಿ ಹಾಕೊಂಡ್ ಬಂದ ಸಾನಿ ಅಂದ್ ಬಂತಲ್ರಿ ಡ್ರೆಸ್ ಕೊಟ್ಟು ಬಂದಿದ್ದು ಮಧ್ಯಾಹ್ನ ಹೋದಾಗ ಮತ್ತೆ ಮಾಡಿಲ್ಲ ಬಂತದ,
ಹಾಂ.
ಲೂಸ್ ಆಗ್ಬಿಡದ ಅಂದಕಿಗೆ.
ಫಿಟ್ಟಿಂಗ್ ಹಿಡ್ಸಾಕ.
ಲೂಸ್ ಆಗೈತನದು. ಅವ್ರೇನು ಮಾಡ್ತಾರ ಈಕಿ ಜಂಪರ್ ಹೊಲಿಕಂತ ಕುಂತಾರೋ ಏನೈತೆ ಅವ್ರದ್ದು. ಹುಡುಗರು ಶಾಲಿ ಕಳ್ಸೋದು, ಶಾಲಿದಾಗ ಕರ್ಕೊಂಬರ್ದು, ಅವ್ರದ್ದು ಕೆಲಸನ ಕೆಲಸ.
तेरा कैसा है बता.
ಏನು ಮಾಡ್ತಾರ ನೋಡಿ ಕೇಳ್ಬೋ.
ಫಿಟ್ಟಿಂಗ್ ಹಿಡ್ಸಾಕ ಬಂದೇನ್ ಮೇಡಮ್ ಇದು.
ಅದ ಏನಂತಾರ ನೋಡು.
ಹಾಂ, ಅವ್ರು ಹಿಡಿದಿಂದ್ರ ಆಪ ಕಡೆ ಹಿಡ್ಸ್ಬೇಕು.
ಹ್ಞೂ, ಅದ ಬಂದತ್ ನನ್ನ ತಿಳ್ಯಾಕ ಹಂಗ ಅಂತ ಈಕಿ ಅಂತಂದು ನಾನು ಅಲ್ಲೇ ಹಿಡ್ಸಾಕ್ ಬಂದ, ಇಲ್ಲಿ ಹಿಡ್ಸಾಕ್ ಬಂದ, ನಾನು ಹಿಂಗ ಅನ್ನಕತ್ತೀನಿ ಅಂತಂದು.
एक है छोड़ उसका टाप डाले ते एक टाप है उसका.
वेल कैसा है?
ಲಾಚನ ಮಸ್ತ್ ಐತ್ರಿ ನಮ್ಮ ಸಾನಿ ಅಂದ, ಲಾಚನ ಮಸ್ತ್ ಐತಿ.
हाँ, दिखा तो छोरा आपा.
हम्म हम्म.
ಹ್ಞೂ, ನೋಡ್ರಿ ಇಲ್ಲಿ.
इधर से बताइए, उधर से बताइए.
ठेर ठेर परसों वीडियो लेते हैं.
ತಡಿ, ಅದ ಮೊದ್ಲ ಲೈಟ್ ತೋರ್ಸ.
ವಾವ್, ಸೂಪರ್ ಐತಿ ಬಿಡು.
हाँ.
ಹ್ಞೂ, ಮಸ್ತ್ ಐತಿ. ನಮ್ಮ ಅರ್ಶಿಯರು ಎತ್ತರ ಹಾಕಾರಲ್ಲ, ಅವ್ರಿಗೆ ಏನು ಹಿಡಿಯೋದು ಬೇಡ ಬಿಡೋದು ಬೇಡ, ಕರೆಕ್ಟ್ ಬಂದ್ಬಿಡ್ತಾವ್ರಿಗೆ.
देखा आपा.
ಹಿಡಿಬೇಕಾ?
हाँ, मस्त दिखी कलर.
ಹ್ಞೂ,
मुझे कलर पसंद आ रहा है.
ಇದು ನಮ್ಮ ಅರ್ಶಿ ಅಂದ್ರಿ. ಒಡ್ನಿ ಮಸ್ತ್ ಐತ್ರಿ ಏಕಿದು.
ये तू ये ये ऑर्डर करती क्या ये?
हाँ.
ಆಕಿದು ಒಡ್ನಿ ಅಂತದ್ ಐತಿ ನೋಡು.
ये ಈಕಿದ ಆಕಿದು ಓಡ್ನಿಂಗ ಐತಿ ಹೂ ಹೂವ.
ಅಯ್ಯ, ಹಂಗಾರ ಇಬ್ರದ್ದು ಸೇಮನ ಬಿಡಂಗಾದ್ರ.
ಹ್ಮ್
ಕಲರ್ ಅಷ್ಟ ಸ್ವಲ್ಪ ಸ್ವಲ್ಪ ಚೇಂಜ್ ಬಂದವ ನೀವು. ಇದು ಈ ಥರ ಬಂದೈತಿ, ಅದು ಆ ಥರ ಬಂದೈತಿ.
हाँ, अभी वॉश कर लेना ये ये खुला है ये.
ಹ್ಞೂ, ಒಡ್ನಿ ಬಿಚ್ಚರ್ಸಿ ಅದನ್ನ
उसे देखना.
ಹ್ಮ್ ಅಷ್ಟ ಆಕಿ ಬಾಳ ಲೂಸ್ ಆಕತೈತಿ.
ಅಷ್ಟು ಇರ್ಲಿ ಬಿಡ, ಅಷ್ಟು ಲೂಸ್ ಇರ್ಬೇಕದ. ಅರ್ಶಿನ ದಿನ ಅಂತಂದ್ರೆ ಟೈಟ್ ಹಾಕ್ಯಂಡು ಏನು ಮಾಡ್ತೀರಿ ಅವನ್ನ?
है होता भी ढीला रोना नहीं बाबू कैसे लग रहा है क्या उसका लुक भी काट रहा
ಹ್ಞೂ ಚಲೋ ಆತು ಬಿಡು, ಲುಕ್ಕಿಚ್ ಬಿಡ್ಗಾಡ್ರ ಅಂತ. ಅರ್ಶಿ ಒಂದು ಕರೆಕ್ಟ್ ಬಂದೈತಿ, ಈಕಿ ಹಿಡಿಸ್ತೀನಿ ಅಂತ ಈಕಿನ. ನೆಟ್ಟ ನೆಟ್ಟಿಂದ ಐತದ ವೇಲ ಅಂತದ್ ಮಾಹಿತಿ ಆಕಿದು.
मेरा वैसा वैसा है।
ಹಿಂಗ ಸೇಮ್ ಹಾಕಿದ.
ಹಿಂಗೈತನ ಆಕಿದು ಒಡ್ನಿ?
तो कलर देखो तो लाइटली।
ಎಲ್ಲೋ ಕಲರ್ ಅಂದ್ರೆ ಮತ್ತೆ ಹೆಂಗಿರ್ತದೆ ಸನಿ?
Watch real yellow.
ಹ್ಞೂ ಅರ್ಶಿನ ಕಡಿಮೆ ಆತನ, ಕರೆಕ್ಟ್ ಐತೆ.
Correct ಆಗೈತಿ.
ಹ್ಞೂ ಬಿಳಿ ಅನ್ನನ ಮಾಡಿಬಿಟ್ಟಿವ್ರಿಪ್ಪ, ವೈಟ್ ರೈಸ್ ರೀ. ಇಲ್ಲ ಅರ್ಶಿಯ ಇದನ್ನ ಪರೋಟ ಬೇಸಾಕತ್ರಿ ಉಣ್ತಾರಂತ್ರಿ. ಅಂದ್ರೆ ಅವ್ರು ಊಟ ಮಾಡಿದ ತಕ್ಷಣ ಮಕ್ಳಂಗಿಲ್ರಿಪ್ಪ. ನಾವು ಯಾರು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ಬೇಕಲ್ರಿ, ಹಾಗಾಗಿ ನಾನು ಜಲ್ದಿನ ಉಂಡು ಉಂಡ್ಬಿಡ್ತೀನಿ ಮಾ ಅಂತಂದ್ಲ. ಹ್ಞೂ ಉಂಡು ಅಂದೆ ರೀ. ಆಕಿ ಬೇಸ್ಕೊಳಕತ್ರಿ ಪರೋಟ. ಆಸಿಫ್ ಹೋಗಿ ತೊಗೊಂಬಂದಾರಿ. ಸ್ವಲ್ಪ ಖಡಕ್ ಆಗ್ಬೇಕು ನೋಡವ ಅಂದ್ರೆ ಚಲೋ ಆಕಾವು. ಸಣ್ಣ ಉರಿಲಿಂತ ಬೇಯಿಸ್ಬೇಕು ಅವನ್ನ.
ಆತದ.
ಹ್ಞೂ ನಾವು ತೊಗೊಂಬಂದಿಲ್ರಿಪ್ಪ, ನಮ್ಮ ಅಪ್ಪಾರದ ಹೇಳಿದ್ರೆ ಹಾಗಾಗಿ ನಾವು ಕೇಳಿದ್ರಿ.
ಅಯ್ಯೋ,
ಹ್ಞೂ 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 ಹೆಂಗಾಗೈತೆ ಅರ್ಶಿಯ?
ಆಗೈತಿ.
ಚಲೋ ಆಗೈತೆ. ಹ್ಞೂ ಇಲ್ಲ ರೀಪ, ನಿಂಬೆಹಣ್ಣು ಇದು ಏನೇನೋ ಕಟ್ ಮಾಡಿ ಒಟ್ಟು ಮತ್ತು ಆಕಿನ ಬಿಸಿ ಮಾಡ್ಕೊಳಕತ್ಲರಿ. ಈಗ ಈಗ ಹ್ಯಾಪಿ ನ್ಯೂ ಇಯರ್ ಆಗಕತ್ರಿ ಇವ್ರದ್ದು.
ಹ್ಯಾಪಿ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ.
ಹ್ಞೂ ಇಲ್ಲಿ ಮ್ಯಾಗ ಹತ್ತಿ ಹತ್ತಿ ನೋಡಕತ್ತಾರ, ಯಾರು ಬಂದರು ಯಾರು ಹೋದ್ರು ಏನು ಮಾಡಾಕತ್ತಾರ ಅಂಥೇಳಿ ಅಂದ. ಹ್ಞೂ ಇದು ಭಾಳ ಬೆರಿಕೈತಿ ಇದು.
ಇದಲ್ಲವ ಇದು ಇದು ಭಾಳ ಬೆರಿಗೈತಿ, ಚುಮ್ ಚೂರಾತ್ ಬಿಡ್ತೈತಿ.
ಹ್ಞೂ ಇಲ್ಲಿ ನಿಂತ ನೋಡೋ ಅಷ್ಟು ನೋಡಕತ್ತಾವ.
ನೋಡಲ್ಲ ಹೆಂಗೆ ನೋಡತೈತಿ ಮತ್ತೆ.
ಅದೇ ಬರೋದು ನೋಡಿ ಈಗ. ಹ್ಞೂ
ಏನಾತ್ ಮಮ್ಮಿ?
ನಾ ಹೋಗ್ತೀನಮ್ಮ ಅಪ್ಪ ಮನೆಗೆ.
ಎಲ್ಲಿ? ಹ್ಞೂ ಬುರ್ಕಲ್ದ
ಬುರ್ಕ ಏನು ಮಾಡ್ತಿದ್ದೆ? ಆಟೋ ಬರತ್ತೀಗ
ಆಟ ಬರ್ತೈತೇನ?
ಹೊಂಟ್ಬಿಡದಿ ಮದುವೆಗೆ.
ಹೊಂಟ್ಬಿಡ್ರಿ.
ನೀ ಇಲ್ಲೇ ಇರ್ರಿ ಅಮ್ಮ, ನಾವು ಬರ್ತೇವ್ರಿ.
ಹ್ಞೂ ನಮ್ಮ ಧಾರಾವಾಹಿ ಅದಾವ, ಬಿಟ್ಟು ಬರಲ್ಲ ನಾವು.
ನೀವು ಧಾರಾವಾಹಿ ಬಿಟ್ಟು ಬರಂಗಿಲ್ಲ, ಅಲ್ಲೇ ಇರ್ತಾವ ಧಾರಾವಾಹಿ.
ಅಲ್ಲಿ ಟಿ ವಿ ಚಾಲು ಮಾಡಂಗಿಲ್ಲ.
ಹಾಂ
ಮೊದ್ಲಿಗೆ ಗದ್ದ ಮದ್ವೆ ಗದ್ದಲೊಳಗೆ.
ಹೌದನ? ನೋಡಿ ನೋಡ್ರಿ, ಹಂಗಾರೆ ಧಾರ ನೋಡ್ಕೊಂತ ಕುಂತ್ರೆ ನೀವು ಒಂದು ಧಾರಾವಾಹಿ ಮುಗಿದ್ಮೇಲೆ ಬರತೈತ್ರಿ, ಹೌದಿಲ್ಲ?
ಹ್ಞೂ ಹ್ಞೂ
ಇವತ್ತು ಕಡೆ ನಾ ಇಲ್ಲಿ ಹೋಗ್ಬೇಕು. ಅಮ್ಮ ಹೊಂಟಾರ ಈಗ.
ಹ್ಞೂ
ಅಮ್ಮಂದು ಇದು ಬ್ಯಾಗ್, ಅಮ್ಮನ ಬ್ಯಾಗ್ ರೆಡಿ ಆತ. ನಮ್ದಿನ್ನೂ ಈಗ ಇಲ್ರಿ, ನಮ್ದಿನ್ನೂ ಟೈಮ್ ಐತ್ರಿ ಹೋಗೋದು. ಅವಾಗ ಹೋಗ್ತೀವಿ ನಾವು. ನಮ್ಗಿನ್ನೂ ಗುಲಾಬ್ ಬಂದಿಲ್ಲ,
ಹ್ಞೂ
ಗುಲಾಬ್ ಬಂದತ್ತಲ್ ಬೇ.
ಗುಲಾಬ್ ಬಂದ್ಮೇಲೆ ಹೋಗೋದು ನಾವು.
ಆ ಹುಡುಗ ಜಗಳಕ್ಕೆ ಬರಾಕತ್ತೈತಿ ನಾನು ಕೂತ.
ಸುಲ್ತಾನ್ ರೀ?
ಹ್ಮ್.
ಹಾಂ ಹಾಂ ಎಲ್ಲಿ ತಮ್ಮ ಅವ್ರಿ ಮತ್ತೆ ಅವ್ರಿಗೆ ಮೀನನ್ನ ಅದು ಎಲ್ಲ ಅದ್ವಾ ಈಗ ಮೀನ ಹಚ್ಚಂಗಿಲ್ರಿ.
ಮತ್ ನೀ ಹತ್ತಂಗಿಲ್ಲ.
ಹಾಂ ನೀವು ನಾಳೆ ನಾಡ್ದು ಹೋಗಂತ ಬಿಡ್ರಿ ಅಂದ್ರೆ ಮತ್ತೆ ಹೋಗಿ ಹೋಗಿ ಹಾಕತ್ತೀರಿ.
ಆ ಬಾಕ್ಸ್ ಬಾ ಅಮ್ಮ.
ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಮಾದ ಪರೋಟ ಚಿಕನ್ ಪಲ್ಯ ಅದೆಲ್ಲ ರೀ.
ಹೌದಾ?
ಹ್ಞೂ ರೀ. ಕೇಕ್ ಒಂದು ಐತಿ ಮಾ, ಕಟ್ ಮಾಡ್ಬೇಕು ರೀ.
ತಡಿವ, ಮೊದಲು ನಾ ಪರೋಟ ತಿಂತಾನೆ, ಆ ಬಳಿಕ ಅದು ಕೇಕ್ ನೋಡೋಣಂತ.
ಹಾಂ
ಚಿಕನ್ ಪಲ್ಯ ಪರೋಟ ಅಂದ್ರೆ ಮೊದಲು ತಿಂದು ಆ ಬಳಿಕ ಕೇಕ್ ಕಟ್ ಮಾಡೋದು.
ಅಮ್ಮ ಹ್ಞೂ ಹ್ಞೂ ಆಯ್ತು ತಗೋರಿ.
ಹ್ಞೂ
बात करते तेरो मजरा हाँ बात कर पद्दल।
ಇಲ್ಲಿ ನಮ್ಮಮ್ಮ ಕಟ್ಕೊಂಡಿದ್ರಿ ಅನ್ನ ರೀ, ಮೆತ್ತಗಿರುತ್ತ ನಮ್ದು ಅನ್ನ ಅನ್ನ ಪಲ್ಯ ಅಂತೇಳಂದ್ರಿ. ಅಲ್ಲಿ ಹೋಗಿ ಉಣ್ತೀನಿ ಅಂತಂದು ಈ ಪರೋಟ ಅಂತ ಮಾಡೋರ್ ಹೋಗೋದು ಮಾತು ಕೊಟ್ಟಿರಿ ಅಮ್ಮಾಗ ಉಣ್ಣೂರಿ ಅಂತಂದು.
ಇಲ್ಲ, ಬೇಡ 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 ಬೇಡ.
ಹಾಂ ನೀವು ಮಾತಾಡ್ತೀರಾ? ನೀವು ಬ್ಯಾಡ್ದವ್ರಿ ಸುಮ್ಮ ಕುಂತ್ಬಿಡ್ರಿ. ಬ್ಯಾಡ್ರಿ, ನೀವು ಬೆಳಗ್ಗೆದ್ದ ಮಾತಾಡ್ರಿ ಅಲ್ರಿ, ಅದಕ್ಕೆ ಬ್ಯಾಡ್ರಿ ಈಗ. ಆತ ನಮ್ಮ ಹಬ್ಬಗ
ಆಗತ್ತೈತಿ.
ನಮ್ಮ ಸುಲ್ತಾನ್ ಬಂದ್ರಿ ಅಮ್ಮನ ಕರಿಯಾಕ್ರಿ.
ಹದಿನೇಳು ರೂಪಾಯಿ ಬಿಲ್ ಆಯ್ತು, ಹದಿನೇಳು ನೂರು ರೂಪಾಯಿ.
ಹ್ಞೂ
Sultana, happy new year advance advance.
happy new ಮಾಮಿ.
ನಾವು ಆಮೇಲೆ ಕೇಕ್ ಕಟ್ ಮಾಡ್ಬೇಕು.
ಕೇಕ್ ತಗೊಂಡಿರ ಯಾಗ?
ಹಾಂ ನಾ ಇದಕ್ಕೆ ಬಂದೆಲ್ಲ ತಾಜ್ನಾಗ ಮನೆಗೆ, ಅವಾಗ ತೊಗೊಂಬಂದೀನಿ.
ಹ್ಮ್
ನೀವು ಹೋಗ್ಬಿಡ್ತಿದ್ದೀಗ.
ಈಗ ಈಗ ಕಟ್ ಮಾಡು.
ಈಗ ಹನ್ನೆರಡು ಗಂಟೆ ಆಗ್ಬೇಕು.
ಏನ್ ಕ್ಯಾ
ಹಂಗ ನೀನು ಯಾವ ಹೋಗಿದ ಅವಾಗ ಕಟ್ ಮಾಡ್ಬೇಕನ?
ಹನ್ನೆರಡಕ್ಕೆ ಮಾಡ್ತಾರಂತ ಬಿಡ ಅದನ್ನ.
ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡ್ಬೇಕು.
ಹನ್ನೆರಡು ಒಂದು ಸೆಕೆಂಡ್ ಹೋಂದೆ वो चलता हूँ।
ಕುಂದ್ರಿಲ್ಲ ಹನ್ನೆರಡು ಗಂಟೆ ಮಟ್ಟ. ಇಲ್ಲ ದಾದಿ ಮನೆ ಬಿಟ್ಟು ಬಾ.
ಯವ್ವ, ಎಲ್ಲಿ
ನಾವ್ ಒಬ್ಬನ ಹೋಗ್ಬೇಕಲ್ಲ.
वापस आपसे
ಹಾ
वापस
ಗೊತ್ತು.
ವಾಪಸ್ ತಗೋಬಾ ರಾತ್ಸತ.
ಮತ್ತು ಅರಿಪ ಇದನ್ನು ಪರೋಟ ಇದು ಮಾಡಾಕತ್ಲ ರೀ, ಬಿಸಿ ಮಾಡಾಕತ್ಲ. ನಮ್ಮ ಪಪ್ಪಾಜಿಯವ್ರಿಗೂ ಬಾಂದ್ವಿ ರೀ, ಆರಿಪರ್ ಪಪ್ಪಾಜಿಯವ್ರಿಗೂ ಫೋನ್ ಹಚ್ಚಿದ್ರಿ ಅವ್ರು. ಸುಲ್ತಾನ್ ಹೋಗಿ ಹೇಳ್ಯಾನ್ರಿ ಅಲ್ಲಿ ನಮಗೆ ಪರೋಟ ಅಂತಂದು. ಅಯ್ಯೋ ನಾ ಪರೋಟ ಹ್ಞೂ
ಅದು ಬಿಸಿ ಮಾಡ್ಕೊಂಡು ಸ್ವಲ್ಪ ಹೊತ್ತು ಬಿಟ್ರೆ ಆಗಲ್ಲದು. ಆಗ್ಲೇ ತನಗ ಆಗತ್ತವು, ರುಚಿನ ಹತ್ತವಲ್ಲು. ಬಿಸಿ ಬಿಸಿ ತಿಂದ್ರ ಅದ ರುಚಿ.
ಮತ್ತು ಅವ್ರ ಕೇಳಂಕೆ ಮತ್ತು ಅವ್ರ ಇದ ನಮ್ಮ ಪಪ್ಪಾಜಿಯವ್ರು ಬರೀ ಒಟ್ಟು ಹಂಗಾರ್ದು. ನಮ್ಮ ಮುನ್ನಾರಿ ಮಸ್ಕೆರೆ ಮಾಡ್ತಾರೆ.
ಹಂಗ ಮಸ್ಕರಿ ಮಾಡ್ತಾರ ಅವ್ರು.
ನಮ್ಮ ಮುನ್ನ ಬಂದಾನ್ರಿ, ಮುನ್ನಾಗ್ರಿ ಈಗ ಅದು ಅವ್ರ ಪಪ್ಪ ಹಂಗೆ ಕಟ್ ಕಸ್ತೀರಿ ಪಲ್ಯ ಬಿಸಿ ಮಾಡ್ಕೊಂಡ್ ತಿನ್ವಲ್ರಕ್ಕ ಅವ್ರು. ಅವ್ರ ಮಾಮೂನ್ ಜೋಡಿ ಬಾಡ್ರಿ ಅವ್ರ ಮಾತು ಇಬ್ರು ಹೋಗ್ಯಾರ ನೋಡ್ರಲ್ಲ, ಮಾಮೂಲಿ ಹಾಕೊಂಡು ಹೋದ್ರೇನ್ರಿ ಒಳಗ?
ಹಾ, ಇಲ್ಲ, ಅವನ ಇದ್ದ ಅವನು.
ಹಾಕೊಂಡು ಹೋದ್ರೇನ?
ये ये दादा करम करना वो
ಅವ್ರ ಐತ್ರನ ಅಲ್ಲಿ?
ಓಯ್ ಓಯ್
ಏನ್ ಮಾಡಕತ್ತ ಕೇಕ್ ನೋಡಿ ನನಗೆ ಸಾದಾ ಅಂತ ಹೇಳ್ಯಾರ ಇವ್ರಿಬ್ರು. ಹೋಗಿ ತೆಗೆದು ನೋಡಮಟ ಅವ್ನ ಸಮಾಧಾನ ಇಲ್ರಿ, ಯಾಕಂದ್ರೆ ಸಾದಾ ತರ್ಸಂಗಿಲ್ಲ ಅಂತ ಗೊತ್ತೈತ್ರಿ ಅವಂಗ.
ಆದಲ್ಲ,
ಗೊತ್ತೈತಿ ನಂಗೆ.
ಹ್ಮ್
ಅದ್ರಾಗ ಮತ್ತೆ ಸೆವೆನ್ ಅಪ್ ಐತಿ.
ಒಂದ್ ಗಂಟೆ ಆದ್ರೂ ನಡೀತದಂತ.
ಅದನ್ನು ನೋಡಿದೆ. ಅಯ್ಯೋ ಸೇವನ್ ಅಪ್ನ ಅವ್ನ ಎದುರಿಗೆ ಇಟ್ಬಿಟ್ರಲ್ಲ ನೀವು.
ತಳಗ ಇಟ್ಟಿರಲ್ಲ.
ಒಂದ್ ಗಂಟೆ ಆದ್ರೂ ನಡೀತದಂತ ಪೇಸ್ಟ್ರಿಗೆ.
ಹ್ಮ್ ಒಂದ್ ಗಂಟೆ ಆದ್ರೂ ನಡೀತಂತ.
ಹಾ,
ಚಲೋ ಆತ್ ಬಿಡು, ತಣ್ಣಗಾತ. ಒಂದ್ ಗಂಟೆ ಆದ್ರ ಅವ್ನು ಒಟ್ಟು ತಿಂದು ಹೋಗೋಣ ಅನ್ರಿ. ಈಗ ಹೋಗಿ ಅಮ್ಮನ ಹೆಂಗ್ ಬಿಟ್ನ ಹೆಂಗಿಲ್ಲ ಓಡಿ ಬಂದಾನೀಗ. ಹೆಂಗೈತೆ ಸುಲ್ತಾನ್ ಮುನ್ನ?
ಏ ಭಾರಿ ಅವನು ಏವನ್ನ.
तो रब्बा नहीं।
ಏವನ್ನಾಗೈತೆ ರೀ ಮುನ್ನಾನ ಸುಲ್ತಾನ. ಹಾಗಾಗಿ ನಾವು ಈ ಕೇಕ್ ಕಟ್ ಮಾಡಾಕತ್ತೀರಿ ಎಲ್ಲಾರು ಕುಡ್ಕೊಂಡು.
ಆತ ಕೇಕ್.
ನೋಡಿ ಪೇಸ್ಟ್ರಿ ಕೇಕ್ ರೀ ನಮ್ದು ಇದು
ಆತ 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 ಒಂದು ಐದು ನಿಮಿಷ ತಡ್ರಿ, ಬಂದೆ.
ಹಿಸ್ಟ್ರಿ
ಪೇಸ್ಟ್ರಿ ಕೇಕ್. ಎಲ್ಲಿ ಹೋದ ಮುನ್ನ?
ಆತ, ಒಂದು ಐದು ನಿಮಿಷ
ಮುನ್ನಾಯ್ ಮುನ್ನ
ಬರ್ರಿ. ಯಾವ
ಕೇಕ್ ಮಸ್ತ್ ಐತಿ.
ಹ್ಞೂ ಮಸ್ತ್ ಐತಿ, ಚಂದ ಐತಿ ಮಾ ಕೇಕ್. ತಂಬರ್ರಿ.
ಹಾ ಬಂದ ಮಮ್ಮಿ.
ನಾನು
ಮಾಮು
ಎಲ್ಲಾರು ರೆಡಿ ಆದ್ರಿ ಈಗ ಅಲ್ಲಿ ಕೇಕ್ ಕಟ್ ಮಾಡಾಕ ಕೇಕ್ ನೋಡಕತ್ತಾರ್ರಿ. ಯಾಕದು ಬೆಳಕು ಭಾಳ ಇದಾಕತ್ತನದಲ್ಲ ಅಲ್ಲಿದ.
ಏನ ಕರೆಕ್ಟ್.
ಏ ಮುನ್ನ ಸುಲ್ತಾನ ಮುಂಡಿ ತಕೋ.
ಏ
ಬೇಕಾ?
ಹ್ಞೂ ಹ್ಞೂ
Happy new year.
Happy new year.
ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ.
ಏಟಿರ ಬುತ್ತ ಬುಚ್ಚಿಂದೆ.
ಹ್ಞೂ ದುಡ್ಡು ಜಾಸ್ತಿ ಕೊಟ್ಟಿನ ಅದಕ್ಕೆ ನೋಡಲ್ಲಿ.
ಜಾಸ್ತಿ ಜಾಸ್ತಿ ಕೊಟ್ಟು
ಹ್ಞೂ
ಸೈಡ್ ಸೈಡ್ ಇಟ್ಲಿ.
ಹ್ಞೂ
तेरे सब जन पकड़ो पकड़ो पकड़ तेरे उन्हें
ತೇರ್ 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 ತೇರೆ.
तू जा बोलतो मैं मामी, तू जा मी ए नको जा मी, तू जा मी बोलतो मैं.
ಇಲ್ಲ ಹೋಗ, ಇಲ್ಲ ಹೋಗ, ನಾನು ಹಿಡ್ಕೊಂತ ಹೋಗ.
आम्ही Happy new year.
ಇಲ್ಲಿ ರೀ ಇಲ್ಲಿ.
क्या बचाएगी?
ನಡಿ ನಡಿ ಮಲ್ಲಿ. ಹೊಸ ವರ್ಷದ ಶುಭಾಶಯಗಳು arishiya. First class ನಾವು ಪಾಸ್ ಆಗಬೇಕು. ನಮ್ಮ ಸ್ವಲ್ಪ
ಚಾಕುದ್ಯಾ
ಅಲ್ಲಿ ಕೇಕ್
ಹ್ಞೂ
ಅಲ್ಲಿ थोडं मी आता
ನಮ್ದು ಹೊಸ ವರ್ಷ ಮುಗೀತು ನೋಡ್ರಿ ಪೈ. ಇದು ಏನಿದು ಹೊಸ ವರ್ಷ, ಹಳೆ ವರ್ಷ ಮುಗೀತ, ಹೊಸ ವರ್ಷಕ್ಕೆ ಕಾಲಿಟ್ವಿ. ಏ ಕೇಕ್ ತಿನ್ನೋದೇ ಇರ್ದು.
ಬಿ
ಮಾಮಿ ಮುಗೀತ.
ಮುಗೀತಾ ಕೇಕ್?
ಹ್ಮ್
ಚೆನ್ನಾಗಿ ಪೇಸ್ಟ್ ಅಂದ್ರೆ ಯಾರು ಬಿಡ್ತಾರಪ್ಪ.
ತೊಂಬ ನೆಕ್ಸ್ಟ್ ಟೈಮ್
ಸುಲ್ತಾನ್ ನೋಡ್ರಿ ಅಲ್ಲಿ ಸುಮ್ಮನೆ ಕಾಮಿಡಿ ಮಾಡ್ತಾನ್ರಿ ಹಂಗವ.
ಹಿಂದ ಹತ್ತದ ನೋಡಿ ಸ್ವಪ್ನ.
ಬಿ ಪಟ್ಟ ಜಾಬಿ ಬಾಬಾ ಜಾಬಿ.
ಬರ್ಲಿ ಮಾಮಿನ.
ಹಾಂ ಹೋಯ್ ಬರ್ಪ, ಹುಷಾರ್ ನೋಡ.
ಹಾ.
ಹ್ಞೂ ಇದು ದಾದಿ ಮನ್ ಚಾವಿ ಕೊಡಿಪ್ಪ ಇದನ್ನ. ಇಲ್ಲೇ ಬಿಟ್ಟಾಗಾರ ನೋಡವ್ರು ಟ್ರೆಜರಿದು. ಅವ್ರದ್ದು ಅದಿಲ್ಲ ಅದ, ನನ್ನ ನನ್ನ ಕಡೆ ಇತ್ತು ಅವ್ರದ. ಹುಷಾರಿಂತ ಹೋಗ್ರಿ ನೀವು. ಗದ್ಲಿ ಇದ್ದಿತ್ತು ಮತ್ತೆ ಹೊಸ ವರ್ಷ ಅಲ್ಲ ಎಲ್ಲಾರ್ದು.
ಹಾಂ ಹಾಂ.
ಹ್ಞೂ ಹಾಂ ಹ್ಞೂ ಸರ್ ಅವ್ರ ಮಾಮು ಅದಿದು ಸ್ಪ್ರೈಟ್ ತೊಗೊಂಬಂದು ಹಂಗೈತಲ್ರಿಪ್ಪ, ಅದು ಕೆಟ್ಟ ಹೊಕ್ಕೈತಿ. ನೀವು ಅವ್ರ ಕುಡಿಯಂಗಿಲ್ಲ ಬಿಡಂಗಿಲ್ಲ, ಹುಡುಗರು ಕಟ್ಕಸ್ ನಮ್ಮ ನೆನಪೇ ಇಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಈಗ ಒಂದು ಹಾಕಿ ಕೊಟ್ಟು ಬಿಡ್ತೀವಿ ನಾವು ಕುಡಿತಿದ್ರೆ. ಅದಕ್ಕೆ ನಮ್ಗೆ ಏಟ್ ಬೇಕು ಅಟ್ ತಕೊರ್ಬ, ಉಳ್ಕಿದ್ದಲ್ಲಿ ಕೊಟ್ಟು ಕಳ್ಸಿಬಿಡ್ರಿ ಬಾಟ್ಲಿ ಅಂತ ಹಾಕತ್ತೀನಿ ರೀ. ಹೋಗ ಸಿಪ್, ನೀನು ಕುಡಿ ಹೋಗು. ಬಾಲ್ಯಕಾರಿ ಬಾಲ್ಯಕಾರಿ ಅಂತ. ಊಟ ಮಾಡಲಿಲ್ಲ ನೀನು? ಮಾಡಿದೆ. ಅವ್ರ ಪಪ್ಪ ಅಲ್ಲಿ ಊಟ ಮಾಡಿಲ್ರಿ ಇನ್ನು. ಅಲ್ಲೇ ಹೋಗಿ ಕೊಡ್ರಿ. ಹಾಂ ಹ್ಞೂ ನಾವು ಹಾಕೊಂಡ್ರಿ ನಮ್ಗೆ ಏಟ್ ಬೇಕೇ ಆಡಿಟ್ರಿ.
ಆಮೇಲೆ ಆಸಿಫ್
ಹ್ಞೂ ಹೋಯ್ ಬಾ. ಆಸಿಫ್ ಕೊಡಮ್ಮ, ಆಸಿಫ್ ಕುಡ್ದಿಲ್ಲ ತಗೊಳ್ರಿ. ಕೊಟ್ಟೇನ ಅವ್ರಿಗೆ? ಫೋನ್ ಹಚ್ಚಾರ ಅವ್ರ ಮಾಮು. ಅದಿದು ಸ್ಪ್ರೈಟ್ ತೊಗೊಂಬಂದು ಹಂಗೈತಲ್ರಿಪ್ಪ, ಅದು ಕೆಟ್ಟ ಹೊಕ್ಕೈತಿ. ನೀವು ಅವ್ರ ಕುಡಿಯಂಗಿಲ್ಲ ಬಿಡಂಗಿಲ್ಲ, ಹುಡುಗರು ಕಟ್ಕಸ್ ನಮ್ಮ ನೆನಪೇ ಇಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಈಗ ಒಂದು ಹಾಕಿ ಕೊಟ್ಟು ಬಿಡ್ತೀವಿ ನಾವು ಕುಡಿತಿದ್ರೆ. ಅದಕ್ಕೆ ನಮ್ಗೆ ಏಟ್ ಬೇಕು ಅಟ್ ತಕೊರ್ಬ, ಉಳ್ಕಿದ್ದಲ್ಲಿ ಕೊಟ್ಟು ಕಳ್ಸಿಬಿಡ್ರಿ ಬಾಟ್ಲಿ ಅಂತ ಹಾಕತ್ತೀನಿ ರೀ. ಹೋಗ ಸಿಪ್, ನೀನು ಕುಡಿ ಹೋಗು. ಬಾಲ್ಯಕಾರಿ ಬಾಲ್ಯಕಾರಿ ಅಂತ. ಊಟ ಮಾಡಲಿಲ್ಲ ನೀನು? ಮಾಡಿದೆ. ಅಲ್ಲೇ ಹೋಗಿ ಕೊಡ್ರಿ. ಹಾಂ ಹ್ಞೂ ನಾವು ಹಾಕೊಂಡ್ರಿ ನಮ್ಗೆ ಏಟ್ ಬೇಕೇ ಆಡಿಟ್ರಿ.
ಆಮೇಲೆ ಆಸಿಫ್.
ಹ್ಞೂ ಹೋಯ್ ಬಾ. ಆಸಿಫ್ ಕೊಡಮ್ಮ, ಆಸಿಫ್ ಕುಡ್ದಿಲ್ಲ ತಗೊಳ್ರಿ. ಕೊಟ್ಟೇನ ಅವ್ರಿಗೆ? ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೂ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.